ಆಲ್ಮೋಸ್ಟ್ ಈಗ ಬೆಳಗಾವಿವರೆಗೆ ವಿಸ್ತರಣೆ ಮಾಡುವಂಥದ್ರ ಬಗ್ಗೆ ನಿರ್ಧಾರ ಆಗಿದೆ. ಅದು ನಮಗೆ ಹಿಂದೆ ನಾವು ಜೋಶಿಯವರಲ್ಲಿ ಭೇಟಿಯಾದಾಗ ಓರಲ್ಲಿ ಹೇಳಿದರು. ಈಗ ಅಧಿಕೃತವಾಗಿ ಪತ್ರ ಬರೆಯುವ ಮುಖಾಂತರ ಬರೀ ನೀವು ತೊಗೋತಿರಲ್ಲ ಅವರೆಲ್ಲರೂ. ಹಾಂ, ಯಾಕಂದ್ರೆ ನಾನು ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು ನಾಲ್ಕು, ಅದಕ್ಕೆ ನಾ ಹೇಳಿದ್ದು ಈಗ ಒಂದೇ ಭಾರತ ಬೆಳಗಾವಿವರೆಗೆ ವಿಸ್ತರಣೆ ಮಾಡೋದು ನಿರ್ಧಾರ ಆಗಿದೆ.
ಕಂಟಿನ್ಯೂ ಮಾಡಿ.
ಕ್ವಶನ್ ಆಫ್ ಟೈಮ್ ಅಷ್ಟೇ. ಇನ್ನೊಂದು ಹದಿನೈದು ದಿವಸ ಬಿಟ್ಟು ಸ್ಟಾರ್ಟ್ ಮಾಡ್ತಾರೋ, ಒಂದು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡ್ತಾರೋ. ನಾ ಹಿಂದೂ ಹೇಳಿದ್ದೆ, ಒಂದೇ ಭಾರತ ಬೆಳಗಾವಿವರೆಗೆ ಬೆಂಗಳೂರದ್ದು ಬೆಂಗಳೂರು ತರುವಂಥ ಜವಾಬ್ದಾರಿ ನಂದು ಅಂತ ಹೇಳಿದ್ದೆ. ಇವತ್ತು ತೊಗೊಂಬರುವಂಥ ಕೆಲಸ ಆಗಿದೆ. ಅದಕ್ಕೆ ಕನ್ಫರ್ಮ್ ಮಾಡಿದ್ದಾರೆ ರೈಲ್ವೆ ಮಿನಿಸ್ಟ್ರು. ಇನ್ನು ಕ್ವಶನ್ ಆಫ್ ಡೇಸ್ ಅಷ್ಟೇ. ಇನ್ನೂ ಹದಿನೈದು ದಿವಸ ಒಂದು ತಿಂಗಳೊಳಗೆ ಡೇಟ್ ಅನೌನ್ಸ್ ಮಾಡ್ಬೋದು ಅಂತ ನಂಗೆ ಹೋಪ್ಸ್ ಇದೆ.
ಸರ್, ಅದು ಹೊಸ ರೈಲ್ವೆ ಮಾರ್ಗದ ಬಗ್ಗೆ.
ಹೊಸ ರೈಲ್ವೆ ಮಾರ್ಗದ ಬಗ್ಗೆ ನಾ ಕೇಳಿದ್ದೆ. ಎಲ್ಲಿದು ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಹೊಸ ರೈಲ್ವೆ ಲೈನ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಸುರೇಶ್ ಅಂಗಡಿಯವರು ಇದ್ದಾಗ ಒಂದು ಸರ್ವೆ ಆಗಿತ್ತು. ಸ್ವಲ್ಪ ನೆಗೆಟಿವ್ ಇತ್ತು. ಕೋವಿಡ್ ಇದ್ದದ್ರಿಂದ ಹೆಚ್ಚು ಪ್ರಯಾಣಿಕರು ಇರಲಿಲ್ಲ. ಆ ಆ ದೃಷ್ಟಿಯಿಂದ ನೆಗೆಟಿವ್ ಆಗಿತ್ತು. ಅದಕ್ಕೆ ಮತ್ತೆ ನಾನು ರಿಕ್ವೆಸ್ಟ್ ಮಾಡಿದೆ. ಎರಡು ಮೂರು ಸಲ ಸತತ ಪ್ರಯತ್ನ ಮಾಡಿದ ಮೇಲೆ ಈಗೇನು ಲಾಸ್ಟ್ ಟೈಮ್ ನನ್ನ ವಿಸಿಟ್ನಲ್ಲಿ ಅವ್ರಿಗೇನು ಪತ್ರ ಬರೆದಿದ್ದೆ, ಪರ್ಸನಲ್ ಹೋಗಿ ಕೊಟ್ಟಿದ್ದೆ. ಅದರ ಹಿನ್ನೆಲೆಯಲ್ಲಿ ಅವರು ಉತ್ತರ ಕೊಟ್ಟಿದ್ದಾರೆ. ಅದನ್ನು ಮತ್ತೆ ರೀಸ್ಟಡಿ ಮಾಡಲಿಕ್ಕೆ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಅನ್ನುವಂಥದ್ದನ್ನು ನಮ್ಮ ಪತ್ರ ಮುಖಾಂತರ ತಿಳಿಸಿದ್ರಿಂದ ಒಂದು ಒಳ್ಳೆಯ ರೀತಿ ಬೆಳವಣಿಗೆ ಆಗಿದೆ. ಈ ರೀತಿ ಸರಿಯಾದಂಥ ಒಂದು ರಿಪೋರ್ಟ್ ಹಾಕೋದ್ರ ಈ ಸಲ ಕ್ರಮ ಕೈಗೊಂಡು
ಸರ್, ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೇನೆ ಅಂತ.
ಜಾತಿ ಗಣತಿ ಮಾಡುವಂಥದ್ದು ಇವತ್ತೇನು ಎಲ್ಲ ಕಡೆಯೂ ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗ್ತಾಯಿದೆ. ಈಗೇನು ಸೆನ್ಸಸ್ ಮಾಡಬೇಕು, ಸೆನ್ಸಸ್ಸು ಎರಡು ಸಾವಿರದ ಹನ್ನೊಂದರಲ್ಲಿ ಆದಮೇಲೆ ಮತ್ತೆ ಸೆನ್ಸಸ್ ಆಗಿಲ್ಲ, ಇಟ್ಬಿಟ್ರು. ಎರಡು ಸಾವಿರದ ಹನ್ನೊಂದರ ನಂತರ ಸೆನ್ಸಸ್ ಆಗಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಸೆನ್ಸಸ್ ಮಾಡ್ತೀವಿ ಅಂದಾಗ ಹೇಗಾದರೂ ಸೆನ್ಸಸ್ ಮಾಡುವಂಥ ಪ್ರೊಸೆಸ್ ನಡೀತದೆ. ಆ ಪ್ರೊಸೆಸ್ ನಡೆದಾಗ ಅವಾಗೇನಾದರೂ ಕೇವಲ ಕುಟುಂಬದ ಸದಸ್ಯರು ಅವರು ಜಾಬ್ ಏನು ಮಾಡ್ತಾರೆ, ಮತ್ತೊಂದು ಸಮಾಜ ಇಷ್ಟೆಲ್ಲ ತೊಗೊತಿದ್ರು. ಈ ಸಲ ಇನ್ ಡಿಟೇಲ್ ಅವರು ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಎಲ್ಲವನ್ನೂ ಸಹಿತ ಒಂದು ಡಿಟೇಲ್ ಆದಂಥ ಜಾತಿ ಒಂದು ಸೆನ್ಸಸ್ಸು ಮತ್ತು ಇನ್ನೊಂದು ಜಾತಿ ಗಣತಿ ಅದನ್ನು ಮಾಡೋದ್ರ ಮುಖಾಂತರ ಬಹುಶಃ ಎಲ್ಲ ಡಿಮಾಂಡ್ಸು ಫುಲ್ಫಿಲ್ ಆಗ್ತಾವೆ. ಯಾರ್ಯಾರು ಯಾವ ಸಮಾಜದವ್ರು ಅದಾರ, ಯಾವ ಧರ್ಮದವ್ರು ಅದಾರ, ದೇಶದಲ್ಲಿ ಯಾವ ಹಿಂದುಳಿದ ವರ್ಗದವ್ರು ಇದ್ದಾರೆ, ಎಲ್ಲವೂ ಸಹಿತ ಹೊರಗೆ ಬರ್ತದೆ. ಆ ಹಿನ್ನೆಲೆಯಲ್ಲಿ ಒಂದು ಮೋದಿಜಿಯವರು ಒಳ್ಳೆಯ ನಿರ್ಧಾರ ಕೈಗೊಂಡಿದ್ದಾರೆ. ಈ ಜಾತಿ ಗಣತಿ ಮಾಡುವಂಥದ್ದಕ್ಕೆ ಇವತ್ತು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದ್ದಕ್ಕೆ ನಾವು ಅದಕ್ಕೆ ಮೋದಿಜಿಯವರ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇವೆ. ಇದರ ಮುಖಾಂತರ ಒಂದು ಇಡೀ ದೇಶದ ಒಂದು ವ್ಯವಸ್ಥೆಯಲ್ಲಿ ಭಾಳಷ್ಟು ಬದಲಾವಣೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತು ಎಲ್ಲದಕ್ಕೂ ಸಹಿತ ಈಗ ಈ ಸಿದ್ದರಾಮಯ್ಯ ಕೇಳ್ತಾರೆ, ನೋಡಿ ನಾವು ಹೇಳಿದ್ದಕ್ಕಾಯ್ತು, ನಾವು ಮಾಡಿದ್ವಿ ಇಲ್ಲಿ, ಆಯ್ತಪ್ಪ ನೀವೇನು ಮಾಡಿದ್ರಿ?
ಎರಡು ಸಾವಿರ ಹದಿಮೂರರಲ್ಲಿ ಅದನ್ನು ಅಪಾಯಿಂಟ್ ಮಾಡಿ ಒಂದು ವರ್ಷ ರಿಪೋರ್ಟ್ ರೆಡಿ ಆದರೆ ಅದನ್ನು ಪ್ರೆಸೆಂಟ್ ಮಾಡಲಿಲ್ಲ ನೀವು. ಅದರಲ್ಲಿ ರಾಜಕಾರಣ ಮಾಡೋದು ಬಿಟ್ಟರೆ ಬಿಟ್ಟರೆ ಮತ್ತೇನು ನೀವು ಮಾಡಲೇ ಇಲ್ಲ. ಅದು ಅಂಕಿ ಸಂಖ್ಯೆ ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾವು ಹೇಳಿದ್ದು ವರದಿನ ರಿಜೆಕ್ಟ್ ಮಾಡ್ರಿ ಅಂತ ಹೇಳಿಲ್ಲ ನಾವು. ಸಿದ್ದರಾಮಯ್ಯ ವರದಿ ಕೊಟ್ಟಿದ್ದನ್ನ ಏನಂದರೆ ಸೈಂಟಿಫಿಕ್ ಆಗಿ ಆಗಿಲ್ಲ ಅಂದರೆ ಸರಿಯಾದ ನಿರ್ಧಾರ ಕೈಗೂ ಸರಿಯಾದ ಸರ್ವೆ ಮಾಡ್ರಿ ಅಂತ ಹೇಳ್ತೀವಿ. ಅದು ಮಾಡ್ಲಿಕ್ಕೆ ತಯಾರಿಲ್ಲ, ಸುಮ್ಮನೆ ವಿನಾಕಾರಣ ಆಪಾದನೆ ಮಾಡುವಂಥದ್ದು ನಡೀತದೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೋಡಿದೆ ನಾನು, ಐನೂರು ಕೋಟಿನ ಎಷ್ಟೋ ಹಣ ಇಟ್ಟಿದ್ದಾರೆ, ಅದು ಸಾಲುವುದಿಲ್ಲ ಸರ್ವೆ ಮಾಡ್ಲಿಕ್ಕೆ ಅಂತೇಳಿ. ಇಲ್ಲ ಸಣ್ಣ ಪುಟ್ಟ ನೀ ಸರ್ಕಾರ ನಡೆಸಿದಂಥವ್ರು ನೀವೆಲ್ಲರೂ ಕ್ಯಾಬಿನೆಟ್ ಮಿನಿಸ್ಟರ್ ಕೆಲಸ ಮಾಡಿದಂಥವ್ರು ಒಂದ್ಸಲ ಹಣ ನಿಗದಿ ಮಾಡಿದ ಮೇಲೆ ಅದು ಸಾಲುವುದಿಲ್ಲ ಅಂತಂದರೆ ಇದು ಕಂಟಿನ್ಯೂಸ್ ವರ್ಕ್, ಇವು ಕಂಟಿನ್ಯೂಸ್ ಇರ್ತಾವೆ ಇವು. ಅದಕ್ಕೆ ಮತ್ತೊಂದು ಎರಡುನೂರು ಕೋಟಿ ಖರ್ಚು ಮಾಡಿದ್ರೆ ಅಡಿಷನಲ್ ಬಜೆಟ್ ಕೊಡ್ತಾರೆ. ಐನೂರು ಕೋಟಿ ಸಾಲುವುದಿಲ್ಲ ರೀ ಅಂಥೇಳಿ ಅದನ್ನು ಸದ್ಯಕ್ಕೆ ನೀವು ಇದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳುವಂಥದ್ದು ಏನದಲ್ಲ ಟೀಕೆ ಮಾಡೋದು ಇದು ಸರಿಯಲ್ಲ ಅಂತ ಹೇಳ್ತಾರೆ.
ಈಗ ಇನ್ನೊಂದು ಸರ್, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದಾವೆ. ಏನು
ಅವರ ಬೇರೆಯವ್ರಿಗೆ ಎದುರಿಸಾಕತ್ತಾರೆ, ಅವ್ರಿಗೇನು ಬೆದರಿಕೆ ಕರೆ ಬರ್ತಾವೆ? ಮೊನ್ನೆ A C P additional S ಪಿಗೆ ಹೊಡ್ಯಾಕ ಕೊಟ್ಟಿದ್ರು ಅವರು. ಇನ್ನು ಅವ್ರಿಗೇನು ಯಾರು ಬೆದರಿಕೆ ಹಾಕ್ತಾರೆ ಅವರು? ನನಗೆ ಅರ್ಥನ ಆಗೋಲ್ಲ. ಅವ್ರು ಬೆದರಿಕೆ ಹಾಕ್ತಾರಂದ್ರೆ ಸಿದ್ದರಾಮಯ್ಯ ಎದುರಿಸ್ತಾರೆ ಅವ್ರು. ಬೆದರಿಕೆ ಯಾರು ಹಾಕಿದ್ರು ಬಿಡೋದಿಲ್ಲ ಅವ್ರಿಗೆ. ಮತ್ತು ಅವ್ರು ಕರೆಸಿ ಹೊಡೆದ್ರು ಹೊಡೆದ್ರು ಅವ್ರು ಯಾರು ಬೆದರಿಕೆ ಹಾಕಿದವ್ರಿಗೆ ಅದ್ರಾಗೇನು ಅರ್ಥನೇ ಇಲ್ಲ ಅದಕ್ಕೆ.
ಸ್ಪೀಕರ್ ಅವರಿಗೂ ಕೂಡ ಬರ್ತಾ ಇದ್ದಾವೆ, ನನಗೂ ಬರ್ತಾ ಇದ್ದಾವೆ, ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಜಡ್ ಕೆಟಗರಿ ಬೇಕಾದ್ರೆ ಕೇಂದ್ರ ಸರ್ಕಾರ ಕೇಳಿ ಜಡ್ ಕೆಟಗರಿ ತೊಗೊಳ್ಳಿ ಸರ್ ಸೆಕ್ಯೂರಿಟಿ, ಯಾರು ಬೇಡ ಅಂತಾರೆ. ಜಡ್ ಕೆಟಗರಿ ಸೆಕ್ಯೂ ಸೆಕ್ಯೂರಿಟಿ ಬೇಕಾದ್ರೆ ತೊಗೊಳ್ಳಿ, ಅದು ಮುಖ್ಯಮಂತ್ರಿ ಇದ್ದೇ ಇರ್ತದೆ.
ಶಿವಾನಂದ್ ಪಾಟೀಲ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ಅದು ಅವ್ರು ಬಿಟ್ಟಿದ್ದು, ಅವರಿಬ್ಬರು ಮಧ್ಯದಲ್ಲಿದೆ, ಅವರು ಬಿಟ್ಟಿದ್ದ ವಿಚಾರ.
ಯತ್ನಾಳ್ ಅವರು
ಅದನ್ನು ನಾವ್ಯಾಕೆ ನಾ ಜಗದೀಶ್ ಶೆಟ್ಟರ್ ಕೈ ಯಾಕೆ ಅದ್ರಾಗ ಹಾಕ್ಬೇಕು? ಅವ್ರಿಗೆ ಅವ್ರ ಹಣೆ ಬರ, ಅವ್ರ ರಾಜೀನಾಮೆ ಕೊಡ್ತಾರೋ ಇವ್ರು ಕೊಡ್ತಾರೋ ಅವ್ರ ಹಣೆ ಬರ ಅದು ತೊಗೊಂಡು ನಾವ್ರೇನು ಏನು ಮಾಡ್ಬೇಕಾಯ್ತು?
ಸರ್, ಯತ್ನಾಳ್ ಅವ್ರೇನು?
ಈಗಾಗಲೇ ಹೇಳಿದ್ದಾರೆ, ಇವತ್ತಿನ ನಾಳೆ ಇದು ಆಗ್ತದೆ. ಆದರೆ ಪ್ರತಿಯೊಂದು ಹಂತದಲ್ಲಿ ಸಹಿತ ಪ್ರತಿಯೊಂದು ಸ್ಟೆಪ್ಸಿಗೂ ಕ್ರಿಟಿಸೈಸ್ ಮಾಡುವಂಥದ್ದು ಕಾಂಗ್ರೆಸ್ ಪಾರ್ಟಿಯ ಒಂದು ಪಾಲಿಸಿ ಆಗಿದೆ. ಖರ್ಗೆ ಅವ್ರು ಹೇಳ್ತಾರೆ ನಿನ್ನೆ, ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ನೋಡ್ತೀವಿ ಒಂದು ಕೈ, ನಾವೇನಾದರೂ ಫೀಲ್ಡಿಗೆ ಇಳಿದ್ರೆ ನೀವು ನಿಮ್ಮ ಅಡ್ರೆಸ್ ಇರುವುದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಯಾರು ಬೇಡ ಅಂದ್ರೆ ಫೀಲ್ಡ್ ಇಳಿಯೋಕ್ಕೆ? ನಿನ್ನೆ ಹುಬ್ಳಿಲಿ ಹೇಳ್ತಾರೆ ಖರ್ಗೆ ಅವರು, R S S B J P ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ನಾವೇನಾದ್ರು ಮನಸ್ಸು ಮಾಡಿದರೆ ನಿಮ್ಮನ್ನು ಪೂರ್ತಿ ನಾಶನ ಮಾಡಿಬಿಡ್ತೀವಿ. ಆಯ್ತು, ನಿಮಗೆ ಯಾರು ಬೇಡ ಅಂದರು? ನಿಮ್ಮ ಲೀಡರ್ಶಿಪ್ ಸಿಗಿಲ್ಲ, ಒಂದು ಕುಟುಂಬ ಮೇಲೆ ಡಿಪೆಂಡ್ ಆಗಿದೆ. ಖರ್ಗೆ ಅವರೇ, ಒಂದು ನೆಹರು ಕುಟುಂಬದ ಮೇಲೆ, ಇಂದಿರಾ ಗಾಂಧಿ ಕುಟುಂಬ ಮೇಲೆ ಡಿಪೆಂಡ್ ಆದಂಥ ಪಾರ್ಟಿ ನಿಮ್ಮದು. ನಿಮ್ಮ ಮಾತು ಯಾರು ಕೇಳ್ತಾರೆ ಖರ್ಗೆ ಅವರು? ಯಾರು ಕೇಳ್ತಾರೆ? ಅಲ್ಲಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಏನು ಹೇಳ್ತಾರೆ ಅದನ್ನೇ ಕೇಳುವಂಥವ್ರು ನೀವು ಅಧ್ಯಕ್ಷರು, ಕೈಗೊಂಬೆ ಅಧ್ಯಕ್ಷರು ನೀವೆಲ್ಲರೂ. ಅದು ಬಿಟ್ಟು ಇವತ್ತು ಹಿಂದೆ ನೆಹರು ಅವ್ರ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಆಗದಿದ್ದಂಥ ಕೆಲಸವನ್ನು, ರಾಜೀವ್ ಗಾಂಧಿ ಇದ್ದಂಥ ಕಾಲದಲ್ಲಿ ಆಗದಿದ್ದ ಕೆಲಸವನ್ನು ಮೋದಿಯವರು, ಅಮಿತ್ ಶಾ ಮಾಡಿದ್ದಾರೆ. ಅದನ್ನ ಅಪ್ರಿಷಿಯೇಟ್ ಮಾಡೋದು ಬಿಟ್ಟು ಬರೇ ಪ್ರತಿ ಹಂತದಲ್ಲಿ ಕುಳುಕನ್ನು ತೆಗೆದು ಹಾಕುವಂಥದ್ದು ಆ ರೀತಿ ಮಾಡೋದ್ರಿಂದ ನಿಮ್ಮ ಕಾಂಗ್ರೆಸ್ ಪಾರ್ಟಿ ಏನು ಉದ್ಧಾರ ಆಗೋದಿಲ್ಲ. ಅದಕ್ಕಾಗಿ ಈ ರೀತಿ ಆಪಾದನೆ ಮಾಡೋದು ನಿಲ್ಲಿಸ್ರಿ. ಸರ್ಕಾರಕ್ಕೆ ಎಲ್ಲ ರೀತಿ ನೈತಿಕ ಬೆಂಬಲ ಕೊಡಿ. ನೀವು ಅಂಕರ್ ಫೀಲ್ಡಿಗೆ ಬಂದು ಕೆಲಸ ಮಾಡೋದಿಲ್ಲ, ನೈತಿಕ ಬೆಂಬಲ ಕೊಡಿ ಸಾಕು. ಮೋದಿಯವರು ಎಲ್ಲ ರೀತಿ ಕೆಲಸ ಮಾಡ್ತಾರೆ ಅವರು.
ಅಲ್ಲ ಸರ್, ಈಗ ದೇಶದ ಭದ್ರತೆಯ ದೃಷ್ಟಿಯಿಂದ ನೀವು ಕೂಡ ನೋಡಿದಾಗೆ ಸರ್, ಈ ರೀತಿ ಆ, ಒಂದು ರಾಜಕೀಯ ಸಲುವಾಗಿ ಸುಖ ಸುಮ್ಮನೆ ನಮ್ಮ ಆಂತರಿಕ ವಿಚಾರಗಳನ್ನು ಎಕ್ಸ್ಪೋಸ್ ಮಾಡುವಂಥದ್ದು ಎಷ್ಟು
ಅದಕ್ಕೆ ನೋಡಿ ಏನಾಗಿದೆ, ರಾಹುಲ್ ಗಾಂಧಿ ಅಂತ ಒಬ್ಬ ಅಪ್ರಬುದ್ಧ, ಅಂದರೆ ಇಮ್ಮೆಚ್ಯೂರ್ಡ್ ಲೀಡರ್. ಈಗ ಅಮೇರಿಕ ಹೋಗ್ತಾರೆ, ಅಮೇರಿಕ ಹೋಗಿ ಭಾರತದ ಗೌರವ ಹೆಚ್ಚಳ ಮಾಡುವ ರೀತಿಯಲ್ಲಿ ಕೆಲಸ ಮಾಡಬೇಕು, ಸ್ಟೇಟ್ಮೆಂಟ್ಗಳು ಕೊಡಬೇಕು. ಇಲ್ಲಿ ಇಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಿಲ್ರಿ, ಮಹಾರಾಷ್ಟ್ರ ಇಲೆಕ್ಷನ್ ಸರಿಯಾಗಲಿಲ್ಲ ಅಂಥೇಳಿ ನೀವು ಅಮೇರಿಕ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೇನಾದರೂ ಹಿಂದೆ ಮುಂದೆ ಐತೇನೆ? ಇಲ್ಲ ಇಲ್ಲ. ಯಾರು ನಂಬ್ತಾರೆ ನೀವು ಸ್ಟೇಟ್ಮೆಂಟು? ಈ ರೀತಿ ಇಮ್ಮ್ಯಾಚ್ಯೂರಿಟಿ ಇರೋಲ್ಲ ರಾಹುಲ್ ಗಾಂಧಿಯವರು ಅಂಥ ಕಾಂಗ್ರೆಸ್ ಪಾರ್ಟಿ ಅದು. ಹೀಗಾಗಿ ಪ್ರತಿ ಹಂತದಲ್ಲಿ ಹಿಂದೆ ದಾಳಿ ಇದು ಹಿಂದೆ ಎಲ್ಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಅದಕ್ಕೂ ಪ್ರೂಫ್ ಕೊಡ್ರಿ ಅಂತಂದ್ರು ರಾಹುಲ್ ಗಾಂಧಿ.
ಸರ್ಜಿಕಲ್ ಸ್ಟ್ರೈಕ್ ಸರ್ಜಿಕಲ್ strike
ಅಂದ್ರೆ ಯಾವುದು ಸರ್ಕಾರದ ನಿರ್ಧಾರಗಳನ್ನು ಸರ್ಕಾರದ ಅಧಿಕೃತ ಪ್ರಕಟ ಮಾಡಿದ ಮೇಲೂ ಸಹಿತ, ಪಾಕಿಸ್ತಾನದ ಅದು ಒಪ್ಪಿದ ಮೇಲೂ ಸಹಿತ ನೀವು ಸಾಕ್ಷಿ ಪೂರ್ವಕ ಕೇಳ್ತೀರಿ ಅಂದರೆ ಅಂದ್ರೆ ದೇಶದ ಬಗ್ಗೆ ನಿಮ್ಗೇನು ಕಳಕಳಿ ಇಲ್ಲ, ಭದ್ರತಾ ವ್ಯವಸ್ಥೆ ಬಗ್ಗೆ ಏನೂ ಕಳಕಳಿ ಇಲ್ಲ. ನಿಮ್ಮ ಕಾಲದಲ್ಲಿ ನೀವು ಏನೂ ಮಾಡಲಿಲ್ಲ, ದೇಶಕ್ಕೆ ಶಾಂತಿ ತರಲಿಕ್ಕೆ ಏನೂ ಮಾಡಲಿಲ್ಲ. ಇವತ್ತು ಬೆಳಗಿನ ಸಾಯಂಕಾಲ ಮೋದಿಯವ್ರನ್ನ ಟೀಕಾ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತೇನೆ ನಾನು.
ಸರ್, ಏನ್ ಯಾವ ರೀತಿ ಪರಿಸ್ಥಿತಿ ಇದೆ ಸರ್ ದೆಹಲಿಯಲ್ಲಿ?
ನೋಡಿ, ಈಗ ನೋಡಿ ಇದರಿಂದ ಭಾಳಷ್ಟು ಈಗ ಅಮೇರಿಕಾದ ನಿನ್ನೇನು ವಕ್ತಾರರು ಹೇಳಿದರು, ನಾವು ಭಾರತ ದೇಶಕ್ಕೆ ಎಲ್ಲ ರೀತಿ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಭಾರತ ದೇಶ ವಿಶ್ವದಲ್ಲಿ ಎಲ್ಲ ನಾಯಕರ ಜೊತೆ ಒಂದು ಒಡನಾಟ ಇಟ್ಕೊಂಡಿದ್ದಾರೆ. ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಡೆಫಿನೆಟ್ಲಿ ಆಗಿ ಇವತ್ತಿನ ನಾಳೆ ಸರಿಯಾದಂಥ ಪ್ರತ್ಯುತ್ತರವನ್ನು ಮೋದಿಯವರು ಕೊಟ್ಟೇ ಕೊಡ್ತಾರಂತ ವಿಶ್ವಾಸ ನನಗಿದೆ.
ಪೂರ್ತಿ ಹೈ ಅಲರ್ಟ್ ಕೂಡ ಆಗಿದೆ. ನೀವು ಕೂಡ ಡಿಫೆನ್ಸ್ ಅಲ್ಲಿ ಇರುವಂತವ್ರು. ಸೊ ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ?
ಅಲ್ಲ, ಏನಿಲ್ಲ, ಈಗಿನ ಪರಿಸ್ಥಿತಿ ಏನಿರೋದು ಇರ್ತದೆ. ಆದರೆ ಮೋದಿಯವರು ಹಂತ ಹಂತವಾಗಿ ಎಲ್ಲ ರಾಷ್ಟ್ರಗಳ ವಿಶ್ವಾಸ ತೆಗೆದುಕೊಂಡು ಯಾವ ಸಂದರ್ಭದಲ್ಲಿ ಯಾವ ರೀತಿ ಒಂದು ಪ್ರತ್ಯುತ್ತರ ಕೊಡಬೇಕು ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅದು ಕೊಡಲೇಬೇಕನ್ನೋದು ನನ್ನ ಅಭಿಪ್ರಾಯ. ಪ್ರತ್ಯುತ್ತರ ಕೊಡಲೇಬೇಕನ್ನೋದು ಜನರ ಭಾವನೆಯೂ ಇದೆ. ನಾನು ಇವತ್ತು ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಂತ ಹೇಳಿ ಮೋದಿಜಿಯವರಲ್ಲಿ ನಾನು ವಿನಂತಿ ಮಾಡ್ತೀನಿ.
ಸರಿ, ಓಕೆ.
ಸರ್, ಇನ್ನೊಂದು ವಂದೇ ಭಾರತ್ ಬಗ್ಗೆ ಒಂದು.
ಪ್ಲಾನ್ ಮಾಡಿಕೊಂಡು ಹತ್ಯೆ ಮಾಡ್ತಾ ಇದ್ದಾರೆ.
ಅಲ್ಲ, ಈಗಿನ ಮಂಗಳೂರಿನಲ್ಲಿ ಆದಂಥ ಘಟನೆ ಏನಿದೆಲ್ಲ ಭಾಳ ಒಂದು ದುರ್ದೈವದ ಸಂಗತಿ. ಮತ್ತು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಬಹುಶಃ ಹತ್ಯೆ ಆದಮೇಲೂ ಸಹಿತ ಯಾವುದೇ ರೀತಿಯಂಥ ಗಂಭೀರವಾದಂಥ ಒಂದು ನಡವಳಿಕೆ ಸ ರಾಜ್ಯ ಸರ್ಕಾರದಿಲ್ಲ. ಮತ್ತು ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಈ ರೀತಿ ಹತ್ಯೆ ಪ್ರಕರಣ ಮತ್ತು ಕೋಮು ಗಲಭೆಗಳು ರಾಜ್ಯದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದೆ ಆ ಸಂದರ್ಭದಲ್ಲಿ ಈ ರೀತಿ ಕೋಮು ಗಲಭೆಗಳು, ಹತ್ಯೆಗಳು ಮತ್ತು ಅತ್ಯಾಚಾರ ಇವೆಲ್ಲ ಕಾಮನ್ ಆಗಿ ನಡೆದು ಬಿಟ್ಟವು. ಅದೇ ರೀತಿ ನಿನ್ನೆ ಶೆಟ್ಟಿ ಅನ್ನುವಂಥ ಒಬ್ಬ ಯುವಕನ ಹತ್ಯೆ ಏನಾಗಿದೆಯಲ್ಲ, ಅದಕ್ಕೆ ಒಂದು ಉದಾಹರಣೆ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಯಾವ ರೀತಿ ಇವತ್ತು ಉಡುಪಿ, ಮಂಗಳೂರು ಆ ಭಾಗದಲ್ಲಿ ಏನೋ ಒಂದು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು, ಯಾವ ರೀತಿ ಒಂದು ಜಾಗೃತಿ ಭಾವನೆ ಇರಬೇಕು ಪೊಲೀಸರಲ್ಲಿ, ಅದು ಇಲ್ಲದೇ ಇರುವಂಥದ್ದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಮತ್ತು ರಾಜ್ಯದ ಆಡಳಿತ ಭಾಳ ಡೀಲ ಆಗಿದ್ದರಿಂದ ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದ್ರಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ ಸಿದ್ದರಾಮಯ್ಯ ಸರ್ಕಾರ. ಹೀಗಾಗಿ ಇವತ್ತು ಅದರ ಜೊತೆಗೆ ಒಂದು ಅಫೀಸ್ಮೆಂಟ್ ಪೊಲಿಟಿಕ್ಸ್, ಯಾರೋ ಮುಸ್ಲಿಮಾನರನ್ನ ಅತಿಯಾಗಿ ಅಪೀಸ್ಮೆಂಟ್ ಮಾಡುವಂಥ ಪಾಲಿಸಿ ಬಂದಿದ್ದರಿಂದ ಇವತ್ತು ಈ ರೀತಿ ಹಾಡು ಹಗಲೇ ಕೊಲೆ ಮತ್ತು ಅತ್ಯಾಚಾರ ಇವು ನಡೀಲಿಕ್ಕೆ ಚಾಲೂ ಆಗಿದ್ದಾವೆ. ಮತ್ತು ಇವತ್ತು ಅಲ್ಪಸಂಖ್ಯಾತರಿಗೆ ಅನಿಸಿಬಿಟ್ಟಿದೆ, ನಾವು ಏನು ಏನು ಮಾಡಿದರೂ ಟೇಕ್ it granted, ಏನು ಮಾಡಿದ್ರು ನಡೀತದೆ, ಒಂದು ಯಾವುದೇ ಒಂದು ಭಯದ ವಾತಾವರಣ ಇವತ್ತಿಲ್ಲ. ಅದು ಮೂಲ ಕಾರಣ ಅಂದರೆ ಇತ್ತೀಚೆಗೆ ಹಿಂದೆ ಆ ಸ್ಟೂಡೆಂಟ್ ಫೆಡರೇಷನ್ ಇರ್ಬೋದು ಅಥವಾ ಪಾಪ್ಯುಲರ್ ಫ್ರಂಟ್ ಇರ್ಬೋದು, ಅವ್ರ ಮೇಲಿದ್ದಂಥ ಕೇಸು ಮಂಗಳೂರು, ಮೈಸೂರು ಆ ಭಾಗದಲ್ಲಿ ಏನು ಕೇಸ್ಗಳನ್ನ ಹಾಕಿದ್ರು ಕ್ರಿಮಿನಲ್ ಕೇಸು, ಅವೆಲ್ಲವೂ ವಿಡ್ರಾ ಮಾಡಿದ್ರು ಸಿದ್ದರಾಮಯ್ಯವರು. ಹುಬ್ಳಿಯಲ್ಲಿ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಡ್ಲಿಕ್ಕೆ ಹೊಂಟಿದ್ರು, ಅದ್ರ ಮೇಲೆ ಅಟ್ಯಾಕ್ ಮಾಡಕ್ಕೆ ಹೊಂಟಿದ್ರು, ಪೊಲೀಸ್ ಅಧಿಕಾರಿ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಆಯಿತು. ಅದಾದಮೇಲೆ ಅದು ಭಾಳ ಒಂದು ಸೂಕ್ಷ್ಮವಾದ ಪ್ರಕರಣ. ಅಕಸ್ಮಾತ್ ಅಲ್ಲಿ ಏನಾದರೂ ಒಂದಿಷ್ಟು ಹೆಚ್ಚಿನ ರೀತಿಗೆ ಅವತ್ತು ಕಂಟ್ರೋಲ್ ಪೊಲೀಸ್ ಕಮಿಷನ್, ಅವತ್ತಿನ ಪೊಲೀಸ್ ಕಮಿಷನರ್ ಅವರು ಕ್ರಮ ಕೈಗೊಳ್ಳದೇ ಇದ್ದರೆ ಇಡೀ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟೋಕಿತ್ತು ಮತ್ತು ಎಷ್ಟೋ ಮಂದಿ ಪೊಲೀಸ್ ಅಧಿಕಾರಿಗಳ ಮೇಲೆ ಅಟ್ಯಾಕ್ ಹಾಕಿತ್ತು. ಹೀಗಾಗಿ ಅದನ್ನು ನಿಯಂತ್ರಣ ಮಾಡುವಂಥ ಪೊಲೀಸ್ ಕಮಿಷನ್ ಮಾಡಿದರು. ಇಷ್ಟು ಭಯಾನಕವಾದಂಥ ವಾತಾವರಣ ಸೃಷ್ಟಿ ಮಾಡಿದಂಥ ವ್ಯಕ್ತಿಗಳ ಮೇಲೆ ಅವ್ರು ವರ್ಷಗಟ್ಟಲೆ ಜೈಲಿನಲ್ಲಿದ್ದರು. ಜೈಲಿನಲ್ಲಿದ್ದು ಇನ್ನೂ ಕೇಸು ಹಿಯರಿಂಗ್ ಆಗಿ ನಿಕಾಲಿ ಆದ್ರೆ ಅಡ್ಡಿ ಇಲ್ಲ. ಇಡೀ ಎಲ್ಲ ಕೇಸ್ಗಳನ್ನು ಇವತ್ತು ಲಾ ಡಿಪಾರ್ಟ್ಮೆಂಟು, ಹೋಮ್ ಡಿಪಾರ್ಟ್ಮೆಂಟು ಅಧಿಕಾರಿಗಳು, I P S ಅಧಿಕಾರಿ ಎಲ್ಲರೂ ಸಹಿತ ಈ ವಿಡ್ರಾಲ್ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಕಾನೂನು ತೊಡಕಿದಾವ ಅಂತ ಹೇಳಿದಾಗೂ ಸಹಿತ ಕ್ಯಾಬಿನೆಟ್ಗೆ ಆ ಸಬ್ಜೆಕ್ಟ್ ತೊಗೊಂಡು ಹೋಗಿ ಕೇಸ್ ವಿಡ್ರಾ ಮಾಡ್ತಾರಂತಂದರೆ ಇದು ನಾಚಿಕೆ ಇಲ್ಲದಂಥ ಸರ್ಕಾರ ಅಂತ ಹೇಳಬೇಕು. ನಾಚಿಕೆನೇ ಇಲ್ಲ ಇವ್ರಿಗಿಲ್ಲ ಈ ಸರ್ಕಾರಕ್ಕೆ. ಅಂದರೆ ಅಲ್ಪಸಂಖ್ಯಾತ ತುಷ್ಟೀಕರಣ ಸಲುವಾಗಿ ಯಾವುದೇ ಹಂತಕ್ಕೂ ಹೋಗ್ಲಿಕ್ಕೆ ತಯಾರಾದರೆ ಸಿದ್ದರಾಮಯ್ಯ ಸರ್ಕಾರ. ಇತ್ತೀಚಿನ ಪಾಕಿಸ್ತಾನ ಬಗ್ಗೆ ಹೇಳಿಕೆ ಕೊಟ್ಟಿದ್ದು ಸಿದ್ದರಾಮಯ್ಯನವರು, ಅವ್ರ ಮೇಲೆ ಯುದ್ಧನ ಮಾಡಬೇಡ್ರಿ ಅಂತ ಅನ್ನುವಂಥದ್ದು, ಈ ರೀತಿ ನಡವಳಿಕೆ ಏನಿದೆಯಲ್ಲ ಅದರಿಂದನೇ ಇವತ್ತು ಅಲ್ಪಸಂಖ್ಯಾತರಿಗೆ ಈ ರೀತಿ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಎನ್ಕರೇಜ್ಮೆಂಟ್ ಸಿಕ್ಕಿದೆ. ಇದು ರಾಜ್ಯ ಸರ್ಕಾರದ ನೀತಿ ನಡಾವಳಿ, day to day administration collapse ಆಗಿರೋದ್ರಿಂದ ಆಗ್ತಾ ಇದೆ. ಅದಕ್ಕಾಗಿ ಇದನ್ನು ಬಂದೋಬಸ್ತ್ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಇದನ್ನು ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳಿಂದಲೇ ಇದನ್ನು ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ಮಾಡೋದಾದ್ರೆ ಮಾತ್ರ ಇವತ್ತು ಆ ಒಂದು ಶೆಟ್ಟಿ ಕುಟುಂಬದವರಿಗೆ ಒಂದು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯತೆ ಮತ್ತು ಹಿಂದೂ ಸಮಾಜಕ್ಕೆ ಒಂದು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದು ನಾನು ಒತ್ತಾಯ ಮಾಡ್ತೀನಿ.
ಸರ್, ಇದು ರೌಡಿ ಶೀಟರ್ ಆಧಾರದ ಮೇಲೆ ಇತ್ತು. ಆತ ಒಬ್ಬ ರೌಡಿ ಶೀಟರು ಕೊಲೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಂ ಅವರು ಹೇಳಿಕೆ ಕೊಡ್ತಾರೆ.
ಅದೇ ಅದೇ ರೀತಿ ಇದು ಬೇಜವಾಬ್ದಾರಿ, ಬೇಜವಾಬ್ದಾರಿಯ ಒಂದು ಪರಮಾವಧಿ ಅಂತ ಹೇಳ್ತೀನಿ ನಾನು. ಈಗ ರೌಡಿ ಶೀಟರ್ ಅದನ ಒಂದು ಹತ್ಯೆ ಆದ ನಡೀತದಂತ ಟೇ ನಡೀತದ ಅಂದಂಗೆ ಆತಲ್ಲ ಅದು. ರೌಡಿ ಶೀಟರ್ನ ಹತ್ಯೆ ಮಾಡ್ರಿ, ನಾವೇನು ಮಾಡೋಲ್ಲ ಸರ್ಕಾರದವರು ಅನ್ನುವಂಥ ರೀತಿ. ಆ ಹಿಂದೂ ಆ್ಯಕ್ಟಿವಿಸ್ಟ್ ಆತ, ಹಿಂದೂ ಕಾರ್ಯಕ್ರಮದಲ್ಲಿ ಹಿಂದೂ ಸಮಾಜದ ಯಾವುದೇ ಉತ್ಸವಗಳಲ್ಲಿ ಭಾಗವಹಿಸಿದಂಥ ವ್ಯಕ್ತಿ ಈಗ ರೌಡಿ ಶೀಟರ್ ಅದಾನ ಅನ್ನುವಂಥ ಕಾರಣ ಸಲುವಾಗಿ ಅವನ್ನ ಹತ್ಯೆ ಮಾಡಲಿಕ್ಕೆ ಸಾಧ್ಯತೆ ಅನ್ನೋದಾದರೆ, ಹಾಗಾದ್ರೆ ಇನ್ನೂ ನಾಳೆ ಭಾಳ ಮಂದಿ ರೌಡಿ ಶೀಟರ್ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ, ಅವರೆಲ್ಲರೂ ಯಾರು ಬೇಕಾದ್ರೂ ಹೋಗಿ ಹತ್ಯೆ ಮಾಡ್ಬೋದಲ್ಲ ರೌಡಿ ಶೀಟರ್ನ. ಅದಕ್ಕೆ ನಾವು ಯಾವುದೋ ರಕ್ಷಣೆ ಕೊಡೋದಿಲ್ಲ ಅನ್ನುವಂಥದ್ದು. ಮತ್ತು ನಾನು ಹೇಳ್ತೀನಿ, ರೌಡಿ ಶೀಟರ್ ಇದ್ದವರು ಯಾವುದೋ ಒಂದು ನಾನು ಭಾಳ ಕಡೆ ನೋಡಿದ್ದೀನಿ ಎಷ್ಟು ಕೇಸು, ಅದನ್ನು ನಿಜವಾಗಿ ರಿವ್ಯೂ ಮಾಡಬೇಕು. ಯಾವುದೋ ಒಂದು ಒಂದು ಯಾವುದೋ ಅಟೆಂಪ್ಟ್ ಮಾಡೋ ಒಂದು ಕೇಸ್ ಇರ್ತದೆ, ಅವನು ರಿವ್ಯೂ ರೌಡಿ ಶೀಟರ್ ಹಾಕಿರ್ತಾರೆ. ಎಷ್ಟೋ ಸಲ ನಾನು ಪೊಲೀಸ್ ಕಮಿಷನರ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ನ ಹೇಳಿದ್ದೀನಿ, ಒಂದು ರಿವ್ಯೂ ಮಾಡಿರಿ ಅದನ್ನು. ಇಪ್ಪತ್ತು ವರ್ಷದ ಹಿಂದೆ ರೌಡಿ ಶೀಟರ್ ಇದ್ದದ್ದು ಇವತ್ತು ಅವನೇ ಮುಂದುವರಿಸ್ತಾರೆ. ಹೀಗಾಗಿ ಈ ರೌಡಿ ಶೀಟರ್ ಇದ್ದಾನ, ಅದಕ್ಕೆ ಹತ್ಯೆ ಆದರೆ ಏನು ನಡೀತದೆ ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯ ವರ್ತನೆ ಇದೆಯಲ್ಲ, ಇದು ಅವ್ರ ಸರ್ಕಾರದ ಯಾವ ರೀತಿ ಪಾಲಿಸಿ ಇದೆ ಅಂತ ಅರ್ಥ ಆಗ್ತದೆ.
ಸರ್, ಈಗ ಈ ಪಾಕಿಸ್ತಾನದ ವಿಚಾರಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದ ರಾಜಕೀಯ ಹಗ್ಗ ಜಗ್ಗಾಟ ನಡೀತಾ ಇದೆ. ಯಾಕಂದ್ರೆ ಇವರು ಮೊನ್ನೆ ಹತ್ಯೆ ಬಗ್ಗೆ ಖರ್ಗೆ ಅವರು ಹೇಳ್ತಾ ಇದ್ದಾರೆ, ಅದ್ರದ್ದೆಲ್ಲ ನೀವು ದಾಖಲೆ ಕೊಡ್ರಿ ನಮ್ಗೆ ಅಂತ. ಮೊನ್ನೆ ಘಟನೆ ಆಯ್ತು, ಸೆಕ್ಯೂರಿಟಿ ಕೊಲ್ಯಾಪ್ಸ್.
ನಾ ಹೇಳಿದ್ರೆ ಈ ಕಾಂಗ್ರೆಸ್ನವ್ರಿಗೆ, ಕಾಂಗ್ರೆಸ್ಸವರು ಅಧಿಕಾರದಾಗಿದ್ದಾಗ ಪಾಕಿಸ್ತಾನ ವಿರುದ್ಧ ಏನೂ ಮಾಡಲಿಲ್ಲ. ಬಹುಶಃ ಅವರೇನಾದರೂ ಸರಿಯಾದಂಥ ಕ್ರಮ ಕೈಗೊಂಡಿದ್ದರೆ, ಈಗ ಸಿಂಧೂ ನದಿ ಒಪ್ಪಂದ ಮಾಡ್ಕೊಂಡಿದ್ದು ಯಾರು? ಜವಾಹರ್ಲಾಲ್ ನೆಹರು ಇದ್ದಾಗ. ಅದು ಏಯ್ಟಿ ಪರ್ಸೆಂಟ್ ನೀರು ವಾಟರ್ ಶೇರ್ ಅವ್ರಿಗೆ ಕೊಡ್ತಾರೆ, ಟ್ವೆಂಟಿ ಪರ್ಸೆಂಟ್ ನಾವು ಇಟ್ಕೋತೀವಿ ಅಂದರೆ ಇದು ಯಾವ ರೀತಿಯಾದಂಥ ಒಂದು ಒಪ್ಪಂದ ಅನ್ನುವಂಥ ನೀವು ಅರ್ಥ ಮಾಡ್ಕೊಳ್ಳಿ. ಆ ಹಿನ್ನೆಲೆಯಲ್ಲಿ ಪ್ರತಿ ಹಂತದಲ್ಲಿ ಹಿಮಾಲಯನ್ ಬ್ಲಂಡರ್ ಅಂತಲ್ಲ, ಪ್ರತಿ ಹಂತದಲ್ಲಿ ಜವಾಹರ್ಲಾಲ್ ನೆಹರು ಇದ್ದಾಗ ಪಾಕಿಸ್ತಾನಕ್ಕೆ ಒತ್ತು ಕೊಡುವಂಥ ಕೆಲಸ ಅದರಿಂದ ಆಗಿದೆ. ಅದರಿಂದನೇ ಈ ರೀತಿಯ ತೊಂದರೆಗಳನ್ನು ಈಗ ನೋಡಿ, ಜಮ್ಮು ಕಾಶ್ಮೀರ ಮೋದಿಯವರು ಬರುವವರೆಗೂ ಆರ್ಟಿಕಲ್ ತ್ರೀ ಸೆವೆಂಟಿ ಅಲ್ಲಿ ತೆಗೆದು ಹಾಕಲಿಲ್ಲ. Article three seventy Jammu Kashmir ತೆಗೆದು ಹಾಕಿದ್ರಿಂದ ಯಾವ ರೀತಿ ಉಪಯುಕ್ತ ಆತಂದ್ರೆ ಟೂರಿಸಂ ಬೆಳೀತು, ಬೇರೆ ಬೇರೆ ಹೊರಗಿನ ವ್ಯಕ್ತಿಗಳು ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಚಾಲೂ ಮಾಡಿದರು, ಹೋಟೆಲ್ ಉದ್ಯಮ ಬೆಳೆಯಕ್ಕೆ ಚಾಲೂ ಆಯ್ತು, ಅಲ್ಲಿದ್ದಂಥ ಕಾಶ್ಮೀರಿಗಳಿಗೆ ಉದ್ಯೋಗಾವಕಾಶ ಸಿಕ್ತು. ಹಿಂದೆ ಇದು ಇಲ್ಲಿವರೆಗೆ ಯಾಕೆ ಇರಲಿಲ್ಲ? ನೆಹರು ಅವ್ರ ಕಾಲದಲ್ಲಿ, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ, ರಾಜೀವ್ ಗಾಂಧಿ ಕಾಲದಲ್ಲಿ ಇವೆಲ್ಲ ಯಾಕೆ ಆಗಲಿಲ್ಲ ಅಂತ ಜಮ್ಮು ಕಾಶ್ಮೀರ ಶಾಂತಿ ಆಗಿರಲಿಲ್ಲ. ಇವತ್ತು ಶಾಂತ ಆಗಿದೆ. ಆದರೆ ಒಂದು ಅನ್ಟುವರ್ಡ್ ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ತಕ್ಕದಾದಂಥ ಉತ್ತರ ಕೊಡ್ತೀನಿ ಅಂತೇಳಿ ಮೋದಿಜಿಯವರು ಈಗಾಗಲೇ ಹೇಳಿದ್ದಾರೆ. ಇವತ್ತಿನ ನಾಳೆ ಇದು ಆಗ್ತದೆ. ಆದರೆ ಪ್ರತಿಯೊಂದು ಹಂತದಲ್ಲಿ ಸಹಿತ ಪ್ರತಿಯೊಂದು ಸ್ಟೆಪ್ಸಿಗೂ ಕ್ರಿಟಿಸೈಸ್ ಮಾಡುವಂಥದ್ದು ಕಾಂಗ್ರೆಸ್ ಪಾರ್ಟಿಯ ಒಂದು ಪಾಲಿಸಿ ಆಗಿದೆ. ಖರ್ಗೆ ಅವ್ರು ಹೇಳ್ತಾರೆ ನಿನ್ನೆ, ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ನೋಡ್ತೀವಿ ಒಂದು ಕೈ, ನಾವೇನಾದರೂ ಫೀಲ್ಡಿಗೆ ಇಳಿದ್ರೆ ನೀವು ನಿಮ್ಮ ಅಡ್ರೆಸ್ ಇರೋದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಯಾರು ಬೇಡ ಅಂದ್ರೆ ಫೀಲ್ಡ್ ಇಳಿಯೋಕ್ಕೆ? ನಿನ್ನೆ ಹುಬ್ಳಿಲಿ ಹೇಳ್ತಾರೆ ಖರ್ಗೆ ಅವರು, R S S B J P ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ನಾವೇನಾದ್ರು ಮನಸ್ಸು ಮಾಡಿದರೆ ನಿಮ್ಮನ್ನು ಪೂರ್ತಿ ನಾಶ.
ಸರ್, ಈಗ ಮಂಗಳೂರಿನಲ್ಲಿ ನಿನ್ನೆ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿರುವಂಥದ್ದು ಹಾಡ ಏನು
ಹ್ಞೂ
ಸರ್, ರಾಯ್ ಪಂಚಾಯತ್ ಮೆಂಬರ್ ಸರ್.
ಯಾವುದು?
ನಾವು ಮೊನ್ನೆ ಪ್ರದೀಪ್ ಪಾಟೀಲ್.
ಹಾಂ, ಇದ್ರ ಬಗ್ಗೆ ಹ್ಞೂ
ಎಲ್ಲರೂ ನಮ್ದೊಂದು ಕಮಿಟಿ ಸ್ವಲ್ಪ ಪರಿಶೀಲನೆ ಮಾಡ್ಬೇಕು ಸರ್.
ಹ್ಞೂ ಆಯ್ತು ಆಯ್ತು, ಮಾಡ್ತೇವೆ. ಹ್ಞೂ, ಮಾಡೋಣ.
ಮನವಿ ಕೊಟ್ಟಿದ್ದೀನಿ ಸರ್.
ಆಯ್ತು, ನೋಡ್ತೀವಿ.
ಹಾಂ.